ಸಾಯಿ ಹಿತವಚನ. ಓಂ ಸಾಯಿರಾಮ್. ನನ್ನೆಲ್ಲ ಸಾಯಿ ಮಕ್ಕಳಿಗೆ ಶುಭವಾಗಲಿ. ಇವತ್ತಿನ ದಿನ ಯಾರೆಲ್ಲ ಸಾಯಿಬಾಬಾರನ್ನು ಸ್ಮರಿಸುತ್ತೀರೋ ಅವರಿಗೆಲ್ಲ ಬಾಬಾರಿಂದ ಒಳ್ಳೆಯದಾಗಲಿ. ಸ್ನೇಹಿತರೆ, ಜೀವನದಲ್ಲಿ ನಮಗೆ ಮುಖ್ಯವಾಗಿ ಬೇಕಾದದ್ದು ನಂಬಿಕೆ. ಆ ನಂಬಿಕೆಯನ್ನು ನಾವು ಸರಿಯಾದ ರೀತಿಯಲ್ಲಿ ಅಳವಡಿಸಿಕೊಳ್ಳಬೇಕು. ಬಾಬಾರವರು ಹೇಳುತ್ತಿರುವುದು ಅದೇ ನಂಬಿಕೆ. ನಂಬಿಕೆ ಎನ್ನುವ ಮೂರಕ್ಷರದಲ್ಲಿ ಅಡಗಿರುವುದು ಬಾಬಾರ ಮೂಲಮಂತ್ರ. ನಾವು ಯಾವ ದೇವರನ್ನು ಪೂಜಿಸಿದರೂ ನಂಬಿಕೆ ಅನ್ನುವುದು ಮುಖ್ಯ ಸ್ನೇಹಿತರೆ. ಇವತ್ತಿನ ದಿನ ಆ ದೇವರು ಈ ದೇವರಿಂದ ಒಳ್ಳೆಯದಾಗದರೆ ಇನ್ನೊಂದು ದೇವರು, ಹೀಗೆ ನಾವು ಯಾವ ದೇವರಿಂದ ನಮ್ಮ ಕೆಲಸ ಆಗುತ್ತದೆ ಅಂತ ಕಾಯುತ್ತೇವೆ. ನಾವು ದೇವರಲ್ಲಿ ಕೇಳಿದ ತಕ್ಷಣ ನಮಗೆ ದಯಪಾಲಿಸಬೇಕು. ಹಾಗಾದರೆ ಮಾದ ಹಾಗಾದರೆ ಮಾತ್ರ ನಾವು ದೇವರನ್ನು ಪೂಜಿಸಲಿಕ್ಕೆ ಶುರು ಮಾಡುತ್ತೇವೆ. ಇದು ಶುದ್ಧ ಸುಳ್ಳು ಸ್ನೇಹಿತರೆ. ಯಾವುದೇ ದೇವರಾದರೂ ನಿಮ್ಮಲ್ಲಿರುವ ಕೆಲವು ಪ್ರಶ್ನೆಗಳಿಗೆ ಉತ್ತರಿಸಿಯೇ ಮುಂದಿನ ನಿರ್ಧಾರವನ್ನು ಹೇಳುವುದು. ಆದರೆ ನೀವು ಏನೇ ಮಾಡಿದರೂ ನಮ್ಮ ಮನಸ್ಸಿನಲ್ಲಿ ಭಕ್ತಿಯಿಂದ ನಂಬಿಕೆ ನಂಬಿಕೆಯನ್ನು ಗಳಿಸಿಕೊಳ್ಳಬೇಕು. ಆವಾಗಲೇ ನಿಜವಾದ ದೈವ ನಮ್ಮ ಜೊತೆಗೆ ಇರುವುದು. ಆ ದೈವವೇ ನಮ್ಮನ್ನು ಕೊನೆಯ ತನಕ ಕಾಯುವುದು ಸ್ನೇಹಿತರೆ. ನೀವು ಸಹ ಬಾಬಾರಲ್ಲಿ ನಂಬಿಕೆ ಇಟ್ಟು ದೇವರಲ್ಲಿ ಪ್ರಾರ್ಥನೆ ಮಾಡಿ. ಆವಾಗ ಗೊತ್ತಾಗುತ್ತದೆ ಬಾಬಾ ಈ ಭೂಮಿ ಮೇಲೆ ಇದ್ದಾರೆಯೋ ಇಲ್ಲವೋ ಅಂತ ಗೊತ್ತಾಗುವುದು. ನಾನು ನನ್ನ ಕೊನೆ ಉಸಿರು ಇರುವ ತನಕ ನಾನು ಬಾಬಾರನ್ನು ಭಕ್ತಿ ಶಕ್ತಿಯಿಂದ ಪೂಜಿಸುತ್ತೇನೆ. ಇಲ್ಲಿಯ ತನಕ ನಾನು ಬಾಬಾರನ್ನು ನಂಬಿದ್ದೇನೆ. ಕೇಳಿದ್ದನ್ನೆಲ್ಲ ಕೊಟ್ಟಿದ್ದಾರೆ ನನ್ನ ಬಾಬಾ ದೇವರು. ನನ್ನೆಲ್ಲ ಉತ್ತರವನ್ನು ದಯಪಾಲಿಸಿದ್ದಾರೆ. ಸ್ನೇಹಿತರೆ, ದಿನಾಲು ಬಾಬಾರಿಗೆ ನಮಸ್ಕರಿಸುವಾಗ ಓಂ ಸಾಯಿನಾಥಾಯ ನಮಃ, ಓಂ ಸಾಯಿರಾಮ್ ಅಂತ ಭಕ್ತಿಯಿಂದ ಪೂಜಿಸಿ. ಆ ನಿಮ್ಮ ಭಕ್ತಿಗೆ ಬಾಬಾ ಬೇಗನೆ ಒಲಿಯುತ್ತಾರೆ. ನಿಮ್ಮಲ್ಲಿ ಏನೇ ಕಷ್ಟವಿದ್ದರೂ ಬಾಬಾರ ಫೋಟೋದ ಮುಂದೆ ನಿಂತು ಅವರ ಕಣ್ಣ ದೃಷ್ಟಿಯನ್ನು ನೋಡುತ್ತಾ ಬೇಡಿಕೊಳ್ಳಿ, ಬೇಗನೆ ಒಲಿಯುತ್ತಾರೆ. ಹಾಗೆ ದೇವರಲ್ಲಿ ನಿಮ್ಮ ಪ್ರಶ್ನೆ, ದೇವರೇ ನನಗೆ ಏನು ಕೇಳಬೇಕು ಗೊತ್ತಾಗಲ್ಲ, ನಿನಗೆ ಎಲ್ಲ ಗೊತ್ತಾಗುತ್ತದೆ, ಈ ನನ್ನ ಭಕ್ತಿಗೆ ನೀವು ಆದಷ್ಟು ಬೇಗ ಪ್ರಸಾದವನ್ನು ಕೊಟ್ಟು ದಯಪಾಲಿಸಿ ಅಂತ ಬೇಡಿಕೊಳ್ಳಿ. ಆ ನನ್ನ ಬಾಬಾ ಭಕ್ತರ ಕಷ್ಟಕ್ಕೆ ಬೇಗನೆ ಒಲಿಯುತ್ತಾರೆ. ಓಂ ಸಾಯಿನಾಥಾಯ ನಮಃ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಮಹಾರಾಜ್ ಕಿ ಜೈ.